ಹಲೋ ನಮಸ್ಕಾರ ಗೆಳೆಯರೇ, ಬನ್ನಿ ಇವತ್ತು ನಾನು ಮಾರ್ಕೆಟಿಂದ ಕಾರ್ನ್ ತಂದಿದ್ದೆ. ಕಾರ್ನಲ್ಲಿ ವಿಶೇಷವಾಗಿ ಒಂದು ಗ್ರಿಲ್ ಐಟಮ್, ಕಾರ್ನ್ ಗ್ರಿಲ್ ಯಾವ ಥರ ಮಾಡೋದು ನಿಮಗೆ ತೋರಿಸ್ಕೊಡ್ತೀನಿ. ಅದಕ್ಕೆ ಬೇಕಾಗಿರೋ ಪದಾರ್ಥಗಳು ಎಲ್ಲ ಈಗ ನನ್ನ ವೈಫ್ ರೆಡಿ ಮಾಡ್ತಾರೆ, ಅದನ್ನೆಲ್ಲ ಅವ್ರಿಗೆ ಹೇಳ್ತೀನಿ. ಆ ಥರ ರೆಡಿ ಮಾಡಿ ಯಾವ ಥರ ಗ್ರಿಲ್ ಮಾಡೋದು, ಆ ಗ್ರಿಲ್ ಮಾಡಿ ತಿಂದ್ಬಿಟ್ಟು ಅದ್ರ ಟೇಸ್ಟ್ ಹೆಂಗಿತ್ತು ಅನ್ನೋದ್ರೆ ಇವತ್ತು ನೋಡೋಣ. ಫಸ್ಟ್ ಇದು ಗ್ರಿಲ್ ಮಾಡೋಕ್ಕೋಸ್ಕರ ಒಂದು ಬೌಲಲ್ಲಿ ಸ್ವಲ್ಪ ಮೊಸರು ತೊಗೋಬೇಕಾಗತ್ತೆ. ಈಗ ಮೊಸರಿಗೆ 1 ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಪುಡಿಯನ್ನು ಆ್ಯಡ್ ಮಾಡ್ಕೊತಿದ್ವಿ, ಕೊರಿಯಂಡರ್ ಪೌಡ್ರು ಇನ್ನು ಸ್ವಲ್ಪ ಹಾಕು. ನೆಕ್ಸ್ಟ್ 1 ಸ್ಪೂನಷ್ಟು ಕರಿಮೆಣಸಿನ ಪುಡಿ ಹಾಕ್ತಾಯಿದ್ದೀವಿ. ನೆಕ್ಸ್ಟ್
ಉಪ್ಪು.
ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀವಿ ಗ್ರಿಲ್ಲಿಗೆ ಬೇಕಾಗಿರೋ ಮಸಾಲೆ ರೆಡಿ ಮಾಡ್ಕೊಳ್ಳೋಕ್ಕೆ. ಆನಂತರ ಅದಕ್ಕೆ ಕೆಂಪು ಮೆಣಸಿನ ಪುಡಿ, ಆಮೇಲೆ ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ, ಆನಂತರ ಅದಕ್ಕೆ ಕೆಂಪು ಮೆಣಸಿನ ಪುಡಿ ಹಾಕೊಳ್ತಿದ್ದೀವಿ. ಖಾರ ಪುಡಿ ಹಾಕೋಬೇಕು, ಸ್ವಲ್ಪ ರುಚಿಗೆ ತಕ್ಕಷ್ಟು ಖಾರ ಪುಡಿಯನ್ನು ಆ್ಯಡ್ ಮಾಡ್ಕೋಬೇಕು. ಮುಖ್ಯವಾಗಿ ಇದಕ್ಕೆ ಸ್ವಲ್ಪ ಗರಂ ಮಸಾಲನ್ನು ಆ್ಯಡ್ ಮಾಡ್ತೀವಿ. ಗರಂ ಮಸಾಲ ಹಾಕೋದ್ರಿಂದ ಒಳ್ಳೆ ಟೇಸ್ಟಿಯಾಗಿ ಬರುತ್ತೆ, ಮಸಾಲೆ ಬಾಯಿಗೆ ಚೆನ್ನಾಗಿ ಸಿಗುತ್ತೆ. ನೋಡಿ, ಈಗ ಸ್ವಲ್ಪ ಗರಂ ಮಸಾಲನ ಆ್ಯಡ್ ಮಾಡಿದ್ವಿ. ಇದಕ್ಕೆ ಗರಂ ಮಸಾಲ ಆದ ನಂತರ ಇನ್ನು ಮುಖ್ಯವಾಗಿ ಹಾಕಬೇಕಾದ್ರೆ ಪೆರಿ ಪೆರಿ ಮಸಾಲ ಅಥವಾ ಚಾಟ್ ಮಸಾಲೆ ಇದ್ದರೆ ನೀವು ಸೇರಿಸ್ಬೇಕಾಗತ್ತೆ. ಪೆರಿ ಪೆರಿ ಮಸಾಲ ಅಥವಾ ಚಾಟ್ ಮಸಾಲೆಗೆ ಈ ತಂದೂರಿ ಟೇಸ್ಟಿಯಾಗಿ ಬರುತ್ತೆ. ಈಗ ನಾವು ಅದಕ್ಕೆ ಸ್ವಲ್ಪ ಪೆರಿ ಪೆರಿ ಮಸಾಲಾನ ಸೇರಿಸ್ತಾ ಇದ್ದೀವಿ, ಒಂದು ಚಿಟಿಕೆಯಷ್ಟು ಪೆರಿ ಪೆರಿ ಮಸಾಲ. ಆಮೇಲೆ ಸ್ವಲ್ಪ ಚಾಟ್ ಮಸಾಲ ಜಸ್ಟ್ ಒಂದು ಚಿಟಿಕೆಯಷ್ಟು. ಸ್ವಲ್ಪ ಈಗ ಕಸ್ತೂರಿ ಮೆಂತ್ಯನ ಸೇರಿಸ್ಬೇಕು. ಕಸ್ತೂರಿ ಮೆಂತ್ಯೆಯಿಂದ ಒಳ್ಳೆ ಪರಿಮಳ ಬರುತ್ತೆ ಗ್ರಿಲ್. ಈಗ ನೋಡಿ, ಕಸ್ತೂರಿ ಮೆಂತ್ಯನ ಆ್ಯಡ್ ಮಾಡ್ತಾಯಿದ್ದೀವಿ. ಕಸ್ತೂರಿ ಮೆಂತ್ಯ ಆ್ಯಡ್ ಮಾಡಿದ ನಂತರ ಇದಕ್ಕೆ ಒಂದು ನಿಂಬೆ ಹಣ್ಣಿನ ರಸವನ್ನು ಹಿಂಡಬೇಕು. ಒಂದು ಹೋಳಿ ನಿಂಬೆ ಹಣ್ಣಿನ ರಸ ಕಂಪ್ಲೀಟಾಗಿ ಹಿಂಡಬೇಕಾಗತ್ತೆ ಅದಕ್ಕೆ. ಈ ಥರ ಚೆನ್ನಾಗಿ ನಿಂಬೆ ಹಣ್ಣಿನ ರಸ ಹಿಂಡ್ಕೊಂಬಿಟ್ಟು ಇದನ್ನು ಮಸಾಲೆನ ಚೆನ್ನಾಗಿ ರೆಡಿ ಮಾಡ್ಕೋಬೇಕು. ಮಸಾಲೆನ ಚೆನ್ನಾಗಿ ಕಲಿಸಿದ ನಂತರ ಇದನ್ನು ನೆಕ್ಸ್ಟು ಮೆಕ್ಕೆಜೋಳಕ್ಕೆ ಯಾವ ರೀತಿ ಅಪ್ಲೈ ಮಾಡಿ ಅದನ್ನು ಇದು ಮಾಡೋ ಗ್ರಿಲ್ ಮಾಡೋದನ್ನು ತೋರಿಸ್ಕೊಡ್ತೇವೆ. ಈಗ ಚೆನ್ನಾಗಿ ಮಸಾಲೆನ ಅಪ್ಲೈ ಮಾಡ್ತಿದ್ವಿ. ಏನಾದರೂ ಸ್ವಲ್ಪ ಕರಡು ಅಥವಾ ಆ ಥರ ಏನಾದ್ರು ಕಡಿಮೆ ಬಿದ್ದರೆ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಈಗ ನಾವು ಇರೋ ಈಗ 2 ಮೆಕ್ಕೆಜೋಳ ಇದೆ, 2 ಮೆಕ್ಕೆಜೋಳಕ್ಕೆ ಇದು ಸಫಿಷಿಯೆಂಟ್ ಆಗುತ್ತೆ. ಈ ಮಸಾಲೆನ ನಾವು ರೆಡಿ ಮಾಡ್ಕೊತಿರೋದು. ಈಗ ಇದಕ್ಕೆ ಕಂಪ್ಲೀಟ್ ಗ್ರಿಲ್ ಬೇಕಾಗಿದ್ದ ಮಸಾಲೆ ರೆಡಿ ಮಾಡ್ಕೊಂಡ್ವಿ. ಇದಕ್ಕೆ ಜಸ್ಟ್ 1 ಟೇಬಲ್ ಸ್ಪೂನಷ್ಟು ಆಯಿಲನ್ನು ಸೇರಿಸ್ತೀವಿ. ಆಯಿಲನ್ನು ಸೇರಿಸೋದ್ರಿಂದ ಅದು ಚೆನ್ನಾಗಿ ಫ್ರೈ ಮಾಡೋವಾಗ ಕ್ಲೀನಾಗಿ ಬೇಯೋಕ್ಕೆ ಹೆಲ್ಪ್ ಆಗುತ್ತೆ. ಅದಕ್ಕೆ ಜಸ್ಟ್ 1 ಟೇಬಲ್ ಸ್ಪೂನಷ್ಟು ಆಯಿಲನ್ನು ಆ್ಯಡ್ ಮಾಡಬೇಕು. 1 ಟೇಬಲ್ ಸ್ಪೂನಷ್ಟು ಆಯಿಲ್ ಮಾಡಿದ ನಂತರ ಇದನ್ನು ಈ ಗ್ರಿಲ್ ಮಸಾಲನ ನಾವು ಏನು ಮಾಡ್ತೀವಿ, ನೆಕ್ಸ್ಟು ಈ ಮೆಕ್ಕೆಜೋಳಗಳಿಗೆ ಚೆನ್ನಾಗಿ ಅಪ್ಲೈ ಮಾಡಬೇಕು. ಈಗ ಹೆಂಗೆ ಕೋಳಿಗೆ ಮಸಾಲ ಅಪ್ಲೈ ಮಾಡ್ತಾರೆ ಗ್ರಿಲ್ ಚಿಕನ್ ಮಾಡೋಕ್ಕೆ, ಆ ಥರ ಕಂಪ್ಲೀಟಾಗಿ ಮ್ಯಾರಿನೇಟ್ ಮಾಡಬೇಕು. ಮ್ಯಾರಿನೇಟ್ ಮಾಡಿದ ನಂತರ ಇದನ್ನು ಯಾವ ರೀತಿ ನಾವು ಬೇಯಿಸೋದು, ಅದು ಯಾವ ರೀತಿ ಗ್ರಿಲ್ ಆಗಿದಾಗತ್ತೆ, ಈ ಗ್ರಿಲ್ಲಿಂಗ್ ಮಷೀನೇ ಬೇಕಾಗಿಲ್ಲ. ನಾವು ಮನೇಲಿ ಹಾಗೆ ನಾವು ಸ್ಟವ್ ಮೇಲೆ ಯಾವ ರೀತಿ ಅದನ್ನು ಗ್ರಿಲ್ ಮಾಡ್ತೀವಿ, ಗ್ರಿಲ್ ಮಾಡಿ ಮೇಲೆ ತಿನ್ನೋಕೆ ಯಾವ ರೀತಿ ಟೇಸ್ಟಿಯಾಗಿರುತ್ತೆ ನಿಮಗೆ ಕಂಪ್ಲೀಟ್ ನಾವು ತೋರಿಸ್ಕೊಡ್ತೀವಿ. ಈಗ ಈ ಎಳೆ ಮೆಕ್ಕೆಜೋಳನ ಕ್ಲೀನಾಗಿ ಸಿಪ್ಪೆ ಸುಲಿದು ರೆಡಿ ಮಾಡ್ಕೊಂಡಿದ್ದೆ. ಅದಕ್ಕೀಗ ನಾವು ಕರೆಕ್ಟಾಗಿ ಏನಪ್ಪ ಅಂದರೆ ಈ ಮಸಾಲೆನ ಕ್ಲೀನಾಗಿ ಮ್ಯಾರಿನೇಟ್ ಮಾಡ್ತೀವಿ. ಕ್ಲೀನಾಗಿ ಅದು ಎಲ್ಲ ಕಡೆ ಮಸಾಲೆ ಕ್ಲೀನಾಗಿ ಮೆಕ್ಕೆಜೋಳಗೆ ಅಂಟ ಹಾಗೆ ಎಲ್ಲ ಕಡೆ ಅಂಟಿಸ್ಬೇಕು. ಇದ್ರ ಜೊತೆಗೆ ಆ್ಯಕ್ಚುಲಿ ಇದನ್ನು ಸುಲಿಯುವಾಗಲೇ ಅದಕ್ಕೆ ಸ್ಟಿಕ್ ಇರುತ್ತೆ. ಸ್ಟಿಕ್ ಸಮೇತ ಸುಲಿದಂದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಅದು ನಮ್ಮ ಮಮ್ಮಿ ಆಲ್ರೆಡಿ ಇದು ಡೈರೆಕ್ಟಾಗಿ ಸುಲಿದು ಬಿಟ್ಟಿದ್ರು. ಈಗ ಅದಕ್ಕೆ ನಾವು ಏನೆಲ್ಲ ಜಸ್ಟ್ ಮಸಾಲೆ ಯಾವ ರೀತಿ ಮಾಡೋದನ್ನ ಮಾಡಿ ತೋರ್ಸಕತ್ತೀವಿ ಈಗ ನಿಮಗೆ. ಈಗ ನೋಡಿ, ಇದನ್ನು ಚೆನ್ನಾಗಿ ಈಗ ಅದಕ್ಕೆ ಮಸಾಲೆನ ಕಂಪ್ಲೀಟಾಗಿ ಅರ್ಪಿತಾ ಅಂಟಿಸ್ತಾ ಇದ್ದಾಳೆ ಫುಲ್ಲು. ಈಗ ಅದನ್ನು ಮಸಾಲೆ ಅಂಟಿಸಿದ ನಂತರ ಅದನ್ನು ಈಗ ಸ್ಟೌವಲ್ಲೇ ಯಾವ ರೀತಿ ಅದನ್ನು ಗ್ರಿಲ್ ಮಾಡ್ಬೋದು ಚೆನ್ನಾಗಿ ಎಲ್ಲ ಕಡೆ ಗ್ರಿಲ್ ಆದ ನಂತರ ಅದು ಚೆನ್ನಾಗಿ ಫ್ರೈ ಆಗುತ್ತೆ, ತಿನ್ನೋಕೆ ಭಾಳ ಟೇಸ್ಟಿಯಾಗಿ ಬರುತ್ತೆ. ಇದು ನೀವು ಬ್ರಷಲ್ಲೂ ಕೂಡ ಆದರೂ ಮಾಡ್ಬೋದು, ಡೈರೆಕ್ಟಾಗಿ ಕೈಲಾದರೂ ಮಾಡ್ಬೋದು. ಕ್ಲೀನಾಗಿ ಮ್ಯಾರಿನೇಟ್ ಆದ ನಂತರ ಮಸಾಲೆ ಎಲ್ಲ ಕಡೆ ಹಿಡ್ಕೋಬೇಕು. ಅದು ಚೆನ್ನಾಗಿ ಮಸಾಲೆ ಹಿಡ್ಕೊಂಡ್ರೆ ತಿನ್ನೋಕೆ ಭಾಳ ರುಚಿಯಾಗಿ ಬರುತ್ತದೆ. ಈಗ ನೋಡಿ, ಇದು ಕ್ಲೀನಾಗಿ ನಾವು ಗ್ರಿಲ್ಲಿಂಗ್ ಮಾಡೋದು ಸ್ಟವ್ ಮೇಲೆ ಯಾವ ರೀತಿ ಗ್ರಿಲ್ ಮಾಡೋಕೆ ತೋರಿಸ್ತಾ ಇದ್ದೀವಿ. ಈ ಥರ ಇದು ಹಪ್ಪಳ ಸುಡೋದು ಅಥವಾ ಏನು ಹಿಂಗೆ ಗ್ರಿಲ್ ಮಾಡೋದಿರುತ್ತಲ್ಲ, ಇದು ಹೆಲ್ಪ್ ಆಗುತ್ತೆ. ಈ ಥರ ಒಂದು ಐಟಮ್ ಇಟ್ಕೊಳ್ಳಿ ಮನೆಯಲ್ಲಿ. ಇದು ನೋಡಿ, ಇದು ಒಲೆ ಮೇಲೆ ಇಟ್ಟು ನಾವು ಗ್ರಿಲ್ ಮಾಡ್ಬೋದು ಕ್ಲೀನಾಗಿ. ಈಗ ಗ್ರಿಲ್ ಮಾಡ್ತಿದ್ದೀವಿ ಕಂಪ್ಲೀಟಾಗಿ ಎಲ್ಲ ಕಡೆ ಬೇಯ್ದ ನಂತರ ನಿಮಗೆ ತೋರಿಸ್ತೀವಿ ಯಾವ ರೀತಿ ಬೇಯ್ತೈತಿ ಎಲ್ಲ ಅಂತಂದು. ಅದನ್ನು ಕಂಪ್ಲೀಟಾಗಿ ಒಂದು ಕಡೆಯಿಂದ ಎಲ್ಲ ಕಡೆ ಸುತ್ತುವರೆಂಗೆ ಅದನ್ನು ಟರ್ನ್ ಮಾಡ್ಕೊಂಡು ಬೇಯಿಸ್ಕೊಂತಿರ್ಬೇಕು. ಆಮೇಲೆ ಸ್ವಲ್ಪ ಅದು ಚೆನ್ನಾಗಿ ಬರುತ್ತೆ. ಈಗ ಕ್ಲೀನ್ ನೋಡಿ, ಎಲ್ಲ ಕಡೆ ಈಗ ಟರ್ನ್ ಮಾಡ್ತಿದ್ದೀವಿ. ಕ್ಲೀನಾಗಿ ಈ ಥರ ಟರ್ನ್ ಮಾಡ್ಕೊಂಡು ಅದನ್ನು ಚೆನ್ನಾಗಿ ಗ್ರಿಲ್ ಸುಟ್ಕೋಬೇಕು. ಅದನ್ನು ಕ್ಲೀನಾಗಿ ಸುಟ್ಕೊಂಡ್ರೆ ಅದು ತುಂಬ ತಿನ್ನೋಕೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ನೋಡಿ, ಸ್ವಲ್ಪ ಮೇಲ್ಗಡೆ ಹಾಗೇನೆ ಸ್ವಲ್ಪ ಮಸಾಲೆ ಅಪ್ಲೈ ಮಾಡ್ತಿದ್ದೀವಿ. ಎಲ್ಲಿ ಗ್ಯಾಪ್ ಇದೆ ಅಲ್ಲಿ ಮಸಾಲೆ ಅಪ್ಲೈ ಮಾಡೋಕತ್ತೈತಿ. ಈ ಥರ ಚೆನ್ನಾಗಿ ಮಸಾಲೆ ಅಪ್ಲೈ ಮಾಡ್ಕೊಂಡ್ರೆ ತಿನ್ನೋಕೆ ಟೇಸ್ಟಿಯಾಗಿ ಬರುತ್ತೆ. ಅರ್ಪಿತಾ, ಇಲ್ತೋ ನಿಧಾನಕ್ಕೆ ಇಡೋದು, ನಿಧಾನಕ್ಕೆ ಹುರಿಲಿ. ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಉರಿಸಿ ಹೇಳ್ತಿದ್ದೀವಿ. ಮೇಲೆ ಅದು ಚೆನ್ನಾಗಿ ಹುರಿದ್ರೆ ಟೇಸ್ಟಿಯಾಗಿ ಬರುತ್ತೆ. ಒಳ್ಳೆ ಸಂಘ ಅಷ್ಟ ಕೆಳಗೆ ಮ್ಯಾಗ ಅಷ್ಟ ಇನ್ಕಮ್ ಉನ್ಕಮ್ ಮಾಡೋದನ್ನ ಅಷ್ಟ. ನೋಡಿ, ಈ ಥರ ಗ್ರಿಲ್ಲಲ್ಲಿ ಕ್ಲೀನಾಗಿ ಚೆನ್ನಾಗಿ ಅದನ್ನು ಸುಟ್ಕೋಬೇಕು. ಆನಂತರದ ಮಸಾಲೆ ಎಲ್ಲ ಹಚ್ಕೊಂಬಿಟ್ಟು ತಿನ್ನೋಕೆ ಬಹಳ ರುಚಿಯಾಗಿರುತ್ತೆ. ನೋಡಿ, ರೆಡಿ ಆಗ್ತಾಯಿದೆ ಕಂಪ್ಲೀಟಾಗಿ. ನೋಡಿ, ಈಗ ಒಂದು ರೆಡಿ ಆಯಿತು. ಇನ್ನೊಂದು ಈಗ ಕ್ಲೀನಾಗಿ ರೆಡಿ ಮಾಡ್ಕೊತಿದ್ವಿ. ಅದನ್ನು ಕೂಡ ಚೆನ್ನಾಗಿ ಈಗ ಒಲೆಯಲ್ಲಿ ಇಟ್ಟು ಸುಡ್ತೀವಿ. ಅದು ಅವಾಗ ಗ್ರಿಲ್ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ. ಈಗ ನೋಡಿರಿ, ಈ ಥರ ರೆಡಿಯಾಗಿದ್ದು ಒಂದು ರೀತಿಯಾಗಿದೆ. ನೋಡಿ, ಎಷ್ಟು ಸ್ಪೈಸಿಯಾಗಿ ಎಷ್ಟು ನೀಟಾಗಿ ಬಂದಿದೆ ಗ್ರಿಲ್ಲು. ಈಗ ಕಟ್ ಮಾಡ್ಕೊಂಡು ಇದಕ್ಕೆ ಸ್ವಲ್ಪ ಲೈಟಾಗಿ ಇನ್ನೂ ಸ್ವಲ್ಪ ಮೇಲ್ಗಡೆ ಬೇಕಂದರೆ ನಿಂಬೆ ಹಣ್ಣನ್ನು ಹಿಂಡ್ಕೊಂಡು ತಿಂದರೆ ಬಹಳ ರುಚಿಯಾಗಿರುತ್ತೆ. ಅದನ್ನು ತೋರಿಸ್ಕೊಡ್ತೇನೆ ನಿಮಗೆ ಮುಂದೆ. ಈಗ ನೋಡಿ, ಇನ್ನೊಂದು ಕ್ಲೀನಾಗಿ ಮ್ಯಾರಿನೇಟ್ ಮಾಡಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಅದನ್ನು ಸುಡ್ತಾ ಇದೆ. ಇದೊಂದು ಈಗ ಕ್ಲೀನಾಗಿ ಇದೊಂದು ಗ್ರಿಲ್ ರೆಡಿ ಆಗುತ್ತೆ. ಈಗ ಒಂದು ಗ್ರಿಲ್ ರೆಡಿ ಆಗಿದ್ದಾನೆ. ಈಗ ನಿಮಗೆ ತೋರಿಸ್ಕೊಡ್ತೀವಿ ಅದು ಯಾವ ರೀತಿ ಕ್ಲೀನಾಗಿ ಬೆಂದಿರುತ್ತೆ, ತಿನ್ನೋಕೆ ಟೇಸ್ಟ್ ಹೆಂಗಿರುತ್ತೆ ಗೊತ್ತಾಗುತ್ತೆ. ಹೆಚ್ಚಾಗಿ ಇದೇನಪ್ಪ ಅಂದರೆ ಸ್ವಲ್ಪ ಮೆಕ್ಕೆಜೋಳ ಎಳೆದಿದ್ರೆ ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿ, ಇದನ್ನು ಕಟ್ ಮಾಡ್ತಾಯಿದ್ದಾರೆ. ಈಗ ಆಗಿದ್ದನ್ನು ಕಟ್ ಮಾಡಿ ಕ್ಲೀನಾಗಿ.
ಈಗ ನೋಡಿ, ನಮ್ಮ ವೈಫ್ ಕಟ್ ಮಾಡ್ಕೊಂಡು ತಿಂದು ನೋಡ್ತಾ ಇದ್ದಾರೆ, ಟೇಸ್ಟ್ ಹೆಂಗಿದೆ ಅಂತ ಹೇಳ್ತಾಳೆ. ಹೇಗೆ ಬಂದಿದೆ ಅಭಿಜಿತ್ ಟೇಸ್ಟ್?
ಚೆನ್ನಾಗಿದೆ, ಸೂಪರ್.
ಸೂಪರ್ ಆಗಿತ್ತೆ ಟೇಸ್ಟ್. ಹುಳಿ, ಉಪ್ಪು, ಖಾರ ಎಲ್ಲ ಕರೆಕ್ಟಾಗಿದೆಯಾ?
ಎಲ್ಲ ಕರೆಕ್ಟ್ ಇದೆ.
ನೋಡ, ಹಾಗೆ ಇದೊಂದು ಟರ್ನ್ ಮಾಡಿ ಕ್ಲೀನಾಗಿ ರೆಡಿ ಮಾಡಿ. ಇನ್ನೂ ಸ್ವಲ್ಪ ಬಿಡು, ಜೋರು ಇಡೋದನ್ನ ಸ್ವಲ್ಪ ಜೋರಿಗೆ, ಇದು ಸ್ವಲ್ಪ ಜೋರಾಗಿ ಇಟ್ಟು ಕ್ಲೀನಾಗಿ ಬೇಯಿಸು. ನಾನು ಸ್ವಲ್ಪ ಟೇಸ್ಟ್ ನೋಡ್ತೀನಿ, ಗೊತ್ತಾಗುತ್ತೆ ಹೆಂಗೈತೆ ಅಂತ. ನಿಜವಾಗ್ಲೂ ಫ್ರೆಂಡ್ಸ್, ತಿಂದು ನೋಡಿದೆ, ಸೂಪರ್ ಟೇಸ್ಟಾಗಿದೆ, ಸಖತ್ತಾಗಿ ಬರುತ್ತೆ. ಆ ಫ್ಲೇವರು, ಉಪ್ಪು, ಖಾರ, ಹುಳಿ, ಮಸಾಲ ಸೂಪರಾಗಿರುತ್ತೆ ನೋಡೋಕ್ಕೆ, ತಿನ್ನೋಕ್ಕೆ ಸಖತ್ತಾಗಿದೆ. ನೀವು ಮನೇಲಿ ಟ್ರೈ ಮಾಡಿ ನೋಡಿ, ಸೂಪರಾಗಿದೆ ಆ್ಯಕ್ಚುಲಿ. ನಿಜವಾಗ್ಲೂ ಒಂದ್ಸರಿ ಮನೇಲಿ ಟ್ರೈ ಮಾಡಿ, ತಿನ್ನೋಕೆ ಒಂಥರ ಡಿಫ್ರೆಂಟ್ ಆಗಿದೆ. ನಾರ್ಮಲ್ ಹಂಗೆ ಮೆಕ್ಕೆಜೋಳ ಬೇಯಿಸ್ಕೊಂಡು ಸುಟ್ಕೊಂಡು ತಿನ್ನೋದಕ್ಕಿಂತ ಇದೊಂಥರ ಗ್ರಿಲ್ ಮಸಾಲದ ಸೂಪರಾಗಿರುತ್ತೆ. ಇದೇ ರೀತಿ ಬೇರೆ ಬೇರೆ ಒಳ್ಳೆ ರೆಸಿಪಿಗಳು ನಿಮ್ಗೆ ಇನ್ನೂ ನಾವು ತಿಳಿಸ್ಕೊಡ್ತೀವಿ. ನಿಮ್ಮ ಪ್ರೀತಿ ಬಹಳ ಮುಖ್ಯ. ದಯವಿಟ್ಟು ನಮ್ಮ ಚಾನಲ್ ಎಲ್ಲರೂ ನೋಡಿ, ನಿಮ್ಗೆ ಏನಾದರೂ ಇದ್ದರೆ ಕಮೆಂಟ್ ತಿಳಿಸಿ, ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಏನಾದರೂ ಬೇರೆ ಥರ ನಿಮಗೆ ಒಳ್ಳೆ ಒಳ್ಳೆ ಕಮೆಂಟ್ಸ್ಗಳು ಏನಾದರೂ ರಿಕ್ವೈರ್ಮೆಂಟ್ ಇದ್ದರೆ ಕಮೆಂಟಲ್ಲಿ ತಿಳಿಸಿ. ಎಲ್ಲರಿಗೂ ಧನ್ಯವಾದಗಳು. ಶುಭ ಸಂಜೆ.